ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ ಲೋಕಸಭೆ ಚುನಾವಣೆಯ ಬಳಿಕ ಉತ್ತರ ಪ್ರದೇಶದಲ್ಲಿ ಎಲ್ಲವೂ ಕೂಡ ನೆಟ್ಟಗಿಲ್ಲ ಅನ್ನೋದು ಮತ್ತೆ ಮತ್ತೆ ಬಹಿರಂಗ ಆಗ್ತಿದೆ. ಇತ್ತೀಚಿನ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ಸೋಲಿನ ನಂತರ ರಾಜ್ಯ ಸರ್ಕಾರ ಮತ್ತು ಉತ್ತರ ಪ್ರದೇಶದ Bjp ಸಂಘಟನೆಯಲ್ಲಿ ಪ್ರಮುಖವಾಗಿ ನಾಯಕತ್ವ ಬದಲಾವಣೆಯ ಬಗ್ಗೆ ಚರ್ಚೆಗಳು ಎದ್ದಿದ್ದಾವೆ. ಈ ಬಗ್ಗೆ ಪದೇ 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 ಮಾತುಗಳು ಕೇಳಿ ಬರ್ತಿದ್ದಾವೆ. ಭಿನ್ನಮತದ ಹೊಗೆಯಾಡ್ತಿದೆ. ಸಹಜವಾಗಿಯೇ ಇಲ್ಲಿನ ತುಂಬ ಪಾಪ್ಯುಲರ್ ಆಗಿದ್ದಂಥ CM Yogi Adityanath ಅವರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಒತ್ತಾಯ ಈಗ ಕೇಳಿ ಬರ್ತಿದೆ. ಸಹಜವಾಗಿ ಯೋಗಿ ಆದಿತ್ಯನಾಥ್ ಅವರ ಪಾಪ್ಯುಲಾರಿಟಿ ಕಡಿಮೆ ಆಗಿದೆ, ಅವರಿಂದ ಇನ್ನು ಮುಂದೆ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಜೊತೆಗೆ ಯೋಗಿಯ ಬಗ್ಗೆ ಜನ ಬೇಸತ್ತು ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ಒಂದಷ್ಟು ಗಂಭೀರವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಬಣ, ಇನ್ನೊಂದು ಬಣ ಯಾವುದು, ಯೋಗಿ ಆದಿತ್ಯನಾಥ್ ಆಪೋಸಿಟ್ ಬಣ ಯಾವುದದು, DCM Keshava ಅವರ ಬಣ ಈಗಾಗಲೇ ಒಂದು ಮನವಿಯನ್ನು ಸಲ್ಲಿಸಿದೆ. ಈ ಮನವಿಯ ಪೂರಕವಾಗಿ ಈಗ ಈ ಉತ್ತರ ಪ್ರದೇಶದಲ್ಲಿ ಒಂದಷ್ಟು ಬದಲಾವಣೆ ಆಗೋದು ನಿಶ್ಚಿತ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಜೊತೆಗೆ ಈಗಾಗಲೇ ಒಂದಷ್ಟು ಪ್ರಮುಖ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಂತಹ ಯೋಗಿ ಆದಿತ್ಯನಾಥ್ ಕೇಶವ ಪ್ರಸಾದ್ ಅವರ ಮಾತುಗಳನ್ನು ಕೇಳಿ ಈಗ ಹಿನ್ನಡೆಗೆ, ಅಂದರೆ ಒಂದು ಹೆಜ್ಜೆ ಹಿಂದಕ್ಕೆ ಹೋಗಿದ್ದಾರೆ. ಈ ಮೂಲಕ ಯೋಗಿ ಆದಿತ್ಯನಾಥ್ಗೆ ಮೊದಲ ಹಿನ್ನಡೆ ಎದುರಾಗಿದೆ ಅಂತಲೇ ಈಗ ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಕೇಶವ್ ಅವರು ಈಗಾಗಲೇ JP Nadda ಅವರನ್ನು ಭೇಟಿ ಮಾಡಿ ಮತ್ತು ಅಮಿತ್ ಶಾ, Modi ಅವರನ್ನು ಕೂಡ ಭೇಟಿ ಮಾಡಿ ತಮ್ಮ ಅಸಮಾಧಾನವನ್ನು ಹೊರಗಡೆ ಹಾಕುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. JP Nadda ಅವರನ್ನು ಆಲ್ರೆಡಿ ಭೇಟಿ ಮಾಡಿದ್ದಾರೆ. ಇನ್ನು ಮುಂದೆ ಅಮಿತ್ ಶಾ ಮತ್ತು Modi ಅವರನ್ನು ಕೂಡ ಭೇಟಿ ಮಾಡಿ ಒಂದಷ್ಟು ಬದಲಾವಣೆಯನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಚಿಂತನೆಯನ್ನು ಮಾಡಿ ಅನ್ನುವಂತಹ ಸಲಹೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅಸಲಿಗೆ ಇಲ್ಲಿ ಇನ್ನೊಂದು ಮಾತುಗಳು ಕೂಡ ಕೇಳಿ ಬರ್ತಿದೆ. ಅದೇನು ಅಂತ ಹೇಳಿದ್ರೆ, ಯೋಗಿ ಆದಿತ್ಯನಾಥ್ ವಿರುದ್ಧ ಇದು ಹೈಕಮಾಂಡೇ ಬಿಟ್ಟಂತಹ ಬಾಣ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಅದಕ್ಕೆ ಕಾರಣ ಏನು, ಎಲ್ಲದರ ಬಗ್ಗೆನೂ ಕೂಡ ಒಂದಷ್ಟು ಇನ್ಫಾರ್ಮೇಷನ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲೋಕಸಭೆ ಚುನಾವಣೆಯಲ್ಲಿ Bjp ಆಘಾತಕಾರಿ ಹಿನ್ನಡೆಯನ್ನು ಅನುಭವಿಸಿದಂಥ ಪರಿಣಾಮ ಉತ್ತರ ಪ್ರದೇಶದಲ್ಲಿ ಈಗ ರಾಜಕೀಯ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಚುನಾವಣೆಯಲ್ಲಿನ ಹಿನ್ನಡೆಯ ಬಳಿಕ CM Yogi Adityanath ತಲೆದಂಡವಾಗಲಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದ್ದಾವೆ. ಈ ನಡುವೆ ಉಪಮುಖ್ಯಮಂತ್ರಿ ಕೇಶವ ಪ್ರಸಾದ್ ಮೌರ್ಯ ಅವರು Bjp ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿ ಮಾಡಿರೋದು ಮತ್ತಷ್ಟು ಕುತೂಹಲವನ್ನು ಕೆರಳಿಸಿದೆ. ಈಗಾಗಲೇ CM Yogi Adityanath ಮತ್ತು DCM Keshav Prasad Maurya ನಡುವೆ ಮನಸ್ತಾಪ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈಗಾಗಲೇ ಹಲವು ಸುತ್ತಿನ ಮಾತುಕತೆಗಳು ನಡೆದರೂ ಕೂಡ ಅವರ ನಡುವೆ ಯಾವುದೇ ರೀತಿಯಾದಂತಹ ಒಮ್ಮತ ಮೂಡಿ ಬರ್ತಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಯೋಗಿ ಆದಿತ್ಯನಾಥ್ ಅವರನ್ನ ಕೆಳಗೆ ಇಳಿಸೋದಕ್ಕೋಸ್ಕರ ಎಲ್ಲಾ ರೀತಿಯಾದಂಥ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆಯಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ.
ಉತ್ತರ ಪ್ರದೇಶದಲ್ಲಿ 10 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಡೀಬೇಕಾಗಿದೆ. ಇದಕ್ಕೂ ಮುನ್ನ Bjp ಕಾರ್ಯತಂತ್ರವನ್ನ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಆದರೆ ದುರಂತ ಏನು ಅಂತ ಹೇಳಿದ್ರೆ, ಈಗ ಸದ್ಯಕ್ಕೆ ಇಲ್ಲಿನ ವಿದ್ಯಮಾನ ಹೇಗಿದೆ ಅಂತ ಹೇಳಿದ್ರೆ, Bjp ಯ ಒಂದಷ್ಟು ಬಣ ಬಡಿದಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋದ್ರಿಂದ ಅದನ್ನು ಸರಿ ಮಾಡ್ಕೊಳ್ಬೇಕಾಗಿದೆ. ಈಗಾಗಲೇ ಇಲ್ಲಿನ ಉಪಮುಖ್ಯಮಂತ್ರಿಗಳು ಒಂದಷ್ಟು ಸಭೆಯಲ್ಲಿ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ನಮಗೆ ಸಂಘಟನೆ ಯಾವಾಗಲೂ ಸರ್ಕಾರಕ್ಕಿಂತನೂ ದೊಡ್ಡದು ಅನ್ನುವಂಥ ಹೇಳಿಕೆಯನ್ನು ಕೊಡೋದ್ರ ಜೊತೆಗೆ ಇಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ಗೆ ಯಾವುದೇ ರೀತಿಯಾದಂಥ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದನ್ನ ಇಂಡೈರೆಕ್ಟ್ಲಿ ಹೇಳಿದ್ದಾರೆ ಅನ್ನೋದು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಅದೇ ಸಭೆಯಲ್ಲಿ ಭಾಷಣ ಮಾಡಿದಂಥ ಯೋಗಿ ಆದಿತ್ಯನಾಥ್ ಅವರು ಲೋಕಸಭೆ ಚುನಾವಣೆಯಲ್ಲಿ Bjp ನಿರೀಕ್ಷೆ ಮತ್ತು ಭರವಸೆಗಳನ್ನು ಘಾಸಿಗೊಳಿಸಲು ಅತಿಯಾದಂಥ ಆತ್ಮವಿಶ್ವಾಸ ಕಾರಣವಾಯಿತು. ಹೀಗಾಗಿ ಮುಂದೆ ಉಪಚುನಾವಣೆಯಲ್ಲಿ ಹಾಗೆ ಆಗಬಾರದು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಬಟ್ ಇದಕ್ಕೆ ಈ ಕೇಶವ ಪ್ರಸಾದ್ ಮೌರ್ಯ ಎಷ್ಟರ ಮಟ್ಟಿಗೆ ಬೆಂಬಲವನ್ನು ಕೊಡ್ತಾರೆ, ಎಷ್ಟರ ಮಟ್ಟಿಗೆ ಯೋಗಿ ಜೊತೆಗೆ ಕೈ ಜೋಡಿಸ್ತಾರೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಇನ್ನು ಈಗಾಗಲೇ ಜೆಪಿ ನಡ್ಡಾ ಅವರನ್ನ ಭೇಟಿ ಮಾಡಿರುವಂತಹ ಕೇಶವ ಪ್ರಸಾದ್ ಮೌರ್ಯ ಅವರು ರಾಜ್ಯದಲ್ಲಿ ನಡೀತಿರುವಂಥ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲ, ಸಿಎಂ ಅನ್ನ ಬದಲಾವಣೆ ಮಾಡಬೇಕು, ಇಲ್ಲವಾದರೆ ಪಕ್ಷದ ಪರಿಸ್ಥಿತಿ ಅತ್ಯಂತ ಶೋಚನೀಯ ಆಗಿರ್ತದೆ ಅನ್ನೋದನ್ನ ಈಗಾಗಲೇ ವಿವರಿಸಿದ್ದಾರೆ. ಇದರ ಜೊತೆಗೆ ಸಾಮಾಜಿಕ ಖಾತೆಯಲ್ಲಿ DCM Maurya ಅವರ ಕಚೇರಿ ಸರ್ಕಾರಕ್ಕಿಂತನೂ ದೊಡ್ಡದು ಸಂಘಟನೆ, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ದೊಡ್ಡದಲ್ಲ, ನನ್ನ ಕಾರ್ಯಕರ್ತರ ನೋವು ನನ್ನ ನೋವು ಕೂಡ, ಸಂಘಟನೆಗಿಂತ ಯಾರೂ ಕೂಡ ದೊಡ್ಡವರಲ್ಲ, ಕಾರ್ಯಕರ್ತರೇ ನಮ್ಮ ಹೆಮ್ಮೆ ಅಂತ ಹೇಳ್ಬಿಟ್ಟು ಟ್ವೀಟ್ ಅನ್ನ ಮಾಡಿತ್ತು. ಇದರ ಬೆನ್ನಲ್ಲೇ ಮೌರ್ಯ ಅವರ ದಿಲ್ಲಿ ಪ್ರವಾಸ ಎಲ್ಲದಕ್ಕೂ ಕೂಡ ಈಗ ಇಂಬನ್ನ ಕೊಟ್ಟಿದೆ. ಜೊತೆಗೆ ಇಲ್ಲಿ ಬದಲಾವಣೆ ಆಗೋದು ಖಚಿತನ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಯಾಕೆ ಮೌರ್ಯ ಅವರು ಉತ್ತರ ಪ್ರದೇಶದ DCM ಆಗಿ ಎರಡನೇ ಅವಧಿಗೆ ಅಧಿಕಾರವನ್ನ ತೆಗೆದುಕೊಂಡಿದ್ದಾರೆ, ನಡೆಸ್ತಾ ಇದ್ದಾರೆ. 2017ರ ವಿಧಾನಸಭೆ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ ನೇತೃತ್ವದಲ್ಲಿ 312 ಸೀಟುಗಳನ್ನು Bjp ಗೆದ್ದು ಅಧಿಕಾರವನ್ನು ಹಿಡಿದಾಗ ಮೌರ್ಯ ಅವರು ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದರು. 2022ರ ವಿಧಾನಸಭೆ ಚುನಾವಣೆಯಲ್ಲಿ ಮೌರ್ಯ ಸೋಲು ಕಂಡಿದ್ರು. ಅವರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡೋದ್ರ ಮೂಲಕ ಬ್ರಿಜೇಶ್ ಪಾಠಕ್ ಅವರ ಜೊತೆಗೆ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಸಲಾಯಿತು. ಕಳೆದ ಜೂನ್ 14ರಂದು ಲಕ್ನೋದಲ್ಲಿ ನಡೆದಂತಹ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ CM Yogi Adityanath ಅವರು ಲೋಕಸಭೆ ಚುನಾವಣೆ ಹಿನ್ನಡೆ ಅತಿಯಾದಂಥ ಆತ್ಮವಿಶ್ವಾಸ ಕಾರಣ ಅಂತೇಳಿ ವ್ಯಾಖ್ಯಾನಿಸಿದರು. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಸೋತಂತ ಅಭ್ಯರ್ಥಿಗಳು ಸೇರಿದಂತೆ Bjp ಯ ಹಲವು ನಾಯಕರು ಯೋಗಿ ಆದಿತ್ಯನಾಥ್ ಅವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿ ತಮ್ಮ ಸೋಲಿಗೆ ಯೋಗಿ ಮತ್ತು ಅವರ ಆಡಳಿತ ಶೈಲಿಯ ಕಾರಣ ಆಯಿತು ಅಂತ ಹೇಳ್ಬಿಟ್ಟು ಮರೆಯಲ್ಲಿ ಆರೋಪವನ್ನು ಹೊರಿಸಿದ್ರು. ಈ ಕಾರಣಕ್ಕೋಸ್ಕರ ಈಗ ಮೌರ್ಯ ಸೇರಿದಂತೆ ಇನ್ನೊಂದು ಟೀಮ್ ಯೋಗಿಯ ವಿರುದ್ಧ ಕತ್ತಿಯನ್ನ ಮಸೀತಾ ಇದೆ. ಇಲ್ಲಿ ಬಣ ಬಡಿದಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಇಲ್ಲಿ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ ಅಂತ ಹೇಳ್ಬಿಟ್ಟು ಮೌರ್ಯ ಹೇಳಿದ್ದೆ ಇದೇ ಕಾರಣಕ್ಕೆ ಅನ್ನೋದು ಗೊತ್ತಾಗ್ತಿದೆ. ಹೀಗಾಗಿ ಇಲ್ಲಿ ಉತ್ತರ ಪ್ರದೇಶದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಮತ್ತು ಎಲ್ಲವನ್ನೂ ಕೂಡ ಸರಿ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಆಗ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಹಾಗೆ ನೋಡಿದ್ರೆ ರಾಜಕೀಯ ಪಡಸಾಲೆಯಲ್ಲಿ ಇನ್ನೊಂದಷ್ಟು ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಅದೇನು ಅಂತ ಹೇಳಿದ್ರೆ, ಯೋಗಿ ಆದಿತ್ಯನಾಥ್ ವಿರುದ್ಧ ಕೇಶವ ಪ್ರಸಾದ್ ಮೌರ್ಯ ಅವರು ಮಾತನಾಡಿರೋದು ಅವರ ಮಾತುಗಳು ಅಲ್ಲ ಅನ್ನೋದು ಕೆಲವರ ಅಭಿಪ್ರಾಯ. ಯಾಕೆ ಮತ್ತು ಹೇಗೆ ಅನ್ನೋದನ್ನ ನಿಮ್ಮ ಮುಂದೆ ಇಡೋದಾದ್ರೆ ನೋಡಿ, ಯೋಗಿ ಆದಿತ್ಯನಾಥ್ ಅವರನ್ನ ತುಳಿಬೇಕು ಅನ್ನುವಂತಹ ಪ್ರಯತ್ನ ಹೈಕಮಾಂಡ್ನ ಒಂದಷ್ಟು ಜನ ನಾಯಕರು ಆರಂಭದಿಂದನೂ ಕೂಡ ಮಾಡ್ತಿದ್ದಾರೆ. ನೇರವಾಗಿ ಹೆಸರೇ ಹೇಳಬೇಕು ಅಂತ ಹೇಳಿದ್ರೆ, Modi ಅಮಿತ್ ಶಾಗೆ ಯಾವುದೇ ಕಾರಣಕ್ಕೂ ಕೂಡ ಯೋಗಿ ಆದಿತ್ಯನಾಥ್ Modi ಯ ನಂತರದ ನಾಯಕನಾಗಿ ಬೆಳೆಯೋದು ಸುತರಾಮ್ ಇಷ್ಟ ಇಲ್ಲ. ಇನ್ಫ್ಯಾಕ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಜನರ ಮನಸ್ಸಿನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, Modi ಯ ನಂತರ ಯೋಗಿಯೇ Modi ಯ ಉತ್ತರಾಧಿಕಾರಿ ಅನ್ನುವಂಥ ಮಾತುಗಳು ಇದ್ದಾವೆ. ಬಟ್ ಇದನ್ನ ಅರಗಿಸಿಕೊಳ್ಳೋದಕ್ಕೆ Bjp ನಾಯಕರು ಸಿದ್ಧರಿಲ್ಲ. ಇನ್ಕ್ಲೂಡಿಂಗ್ Bjp ಹೈಕಮಾಂಡ್ನ ಒಂದಷ್ಟು ಜನ ನಾಯಕರು, ಅದರಲ್ಲೂ ಕೂಡ Modi ಅಂಡ್ ಟೀಮ್ನ ನಾಯಕರಿಗೆ ಸುತರಾಮ್ ಇಷ್ಟ ಇಲ್ಲ. ಬಟ್ RSS ಟೀಮಿಗೆ ಯೋಗಿ ಆದಿತ್ಯನಾಥ್ ಅವರೇ Modi ಯ ನಂತರದ ಅಧಿಕಾರವನ್ನ ಪಡಿಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಇದೆ. ಒಂದಷ್ಟು ಜನರು ಹೇಳೋದೇನಂತ ಹೇಳಿದ್ರೆ, Modi ಯ ನಂತರ ಯೋಗಿ ಬರೋದಿಲ್ಲ, ಅಮಿತ್ ಶಾ ಬರ್ತಾರೆ, ಅಮಿತ್ ಶಾ ನಂತರ ಯಾರೇ ಬಂದರೂ ಕೂಡ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಈ ಚರ್ಚೆಗಳು ಇನ್ನೂ ಕೂಡ ಜೀವಂತ ಇರುವಂತಹ ಹೊತ್ತಿನಲ್ಲೇ ಯೋಗಿಯನ್ನ ಕಂಪ್ಲೀಟ್ ಆಗಿ ರಾಜಕೀಯದಿಂದ ಹಿನ್ನಡೆಗೊಳಿಸಬೇಕು ಅಥವಾ ಹಿಂದೆ ಕಳಿಸಿಕೊಡ್ಬೇಕು. ಆಗ ಏನಾಗ್ತದೆ, ಯೋಗಿಯ ಪಾಪ್ಯುಲಾರಿಟಿ ಕಡಿಮೆ ಆಗ್ತದೆ, ನಮಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೆಲವರ ಲೆಕ್ಕಾಚಾರ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಅಷ್ಟು ಮಾತ್ರವಲ್ಲ, ಇನ್ನೊಂದು ಪ್ರಮುಖ ವಿಚಾರವೂ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಯೋಗಿ ಆದಿತ್ಯನಾಥ್ ಇಲ್ಲಿ ಆಕ್ಟಿವ್ ಇದ್ದಷ್ಟು, ಇಲ್ಲಿ ಉತ್ತರ ಪ್ರದೇಶದಲ್ಲಿ ಆಕ್ಟಿವ್ ಇದ್ದಷ್ಟು ನಮಗೆ ಅಪಾಯಕಾರಿ ಅನ್ನೋದು ನಿರಂತರವಾಗಿ ಇಲ್ಲಿನ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಅರಿವು ಆಗ್ತಿರುವಂಥ ಸತ್ಯ. ಹೀಗಾಗಿನೇ Bjp high command ಇಂಥದ್ದೊಂದು ನಿರ್ಧಾರವನ್ನು ಮಾಡಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಬಟ್ ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಯೋಗಿ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ Bjp ಯ ಪ್ರಯತ್ನ ಎಷ್ಟರ ಮಟ್ಟಿಗೆ ಯಶಸ್ಸು ಪಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಯೋಗಿಯ ಬೆನ್ನಿಗೆ ಇರುವಂಥದ್ದು RSS ಅನ್ನುವಂಥ ದೈತ್ಯ ಸಂಘಟನೆ. RSS ಸಂಘಟನೆಯನ್ನು ಹೊರತುಪಡಿಸಿ Bjp ಸರ್ಕಾರವನ್ನಾಗಲಿ ಅಧಿಕಾರವನ್ನಾಗಲಿ ನಡೆಸೋಕೆ ಸಾಧ್ಯವೇ ಇಲ್ಲ ಅನ್ನೋದು ಈಗಾಗಲೇ ಹಲವು ಸಲ ಸಾಬೀತಾಗಿದೆ. ಈ ನಿಟ್ಟಿನಲ್ಲಿ ಈಗ ಮತ್ತೊಂದು ಹೊಸ ಪ್ರಯತ್ನ ನಡೀತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಅದೇನೇ ಇದ್ರೂ ಕೂಡ ಯೋಗಿ ಆದಿತ್ಯನಾಥನ್ನ ಕೆಳಗೆ ಇಳಿಸಲೇಬೇಕು ಅಂತ ಹೇಳಿ ಕೇಶವ್ ಮೌರ್ಯ ಮತ್ತು ಇತರರು ಏನು ಪ್ರಯತ್ನವನ್ನು ಪಡ್ತಿದ್ದಾರೆ, ಅದು ಎಷ್ಟರ ಮಟ್ಟಿಗೆ ಯಶಸ್ಸು ಪಡೆಯುತ್ತೆ, ಇದರ ಹಿಂದಿರುವಂಥ Bjp ಹೈಕಮಾಂಡ್ನ ನಾಯಕರ ಒಂದು ಕನಸು ಈಡೇರುತ್ತಾ, ಯೋಗಿ ಆದಿತ್ಯನಾಥ್ ಅನ್ನುವಂತಹ ಒಬ್ಬ ವ್ಯಕ್ತಿ ಮಾಜಿ CM ಆಗಿ ಸೈಡ್ಲೈನ್ ಆಗಿ ಬಿಡ್ತಾರಾ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಯೋಗಿ ಆದಿತ್ಯನಾಥ್ ಅವರನ್ನು ಬದಲಾವಣೆ ಮಾಡಬೇಕಾ? ಮಾಡಿದ್ರೆ ಒಳ್ಳೇದಾ, ಮಾಡದೇ ಇದ್ರೆ ಒಳ್ಳೇದಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.